ಇದು ಬಂದು ಎರಡು ಎ ಒಂದು ಬಿ ಒಂದು ಅಂತ ಡಬ್ಬ ಬರುತ್ತೆ. ಈ ಡಬ್ಬದಲ್ಲಿ ಎರಡೂ ಕೂಡ ಜೆಲ್ ಟೈಪ್ ಇರುತ್ತೆ. ಯಾಕಂದ್ರೆ ಅದು ಡೈ ಮಾಡ್ಬೇಕು ಅಂದ್ರೆ ಗ್ಲೌಸ್ ಹಾಕಬೇಕು, ಕುತ್ಕೋಬೇಕು, ಅದು ಮಿಕ್ಸ್ ಮಾಡಿ ಬ್ರಷ್ ಅಲ್ಲಿ ಅಂತ ತುಂಬಾ ಟೈಮ್ ವೇಸ್ಟು. ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಬಂದಿರುತ್ತೆ ಹಿಂಗೆ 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 ನೀಟಾಗಿ ಹಿಂಗೆ ಕವರ್ ಮಾಡ್ಕೊಂಡು ಹಿಂಗೆ ಕವರ್ ಮಾಡ್ಕೊಂಡು ನೀಟಾಗಿ ಒಂದ್ಸತಿ ಕೂ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಸ್ಪೆಷಲ್ ಆಗಿ ಮೂರನೇ ವಿಡಿಯೋ. ಅದರಲ್ಲೂ ಏನಂತ ಅಂದ್ರೆ ನಮಗೆ ಬೇಕಾಗಿರೋ ಇಂಪಾರ್ಟೆಂಟ್ ವಿಷಯದಲ್ಲಿ ಕೂದಲಿಗೆ ಬಣ್ಣ ಹಾಕುವುದು, ಹೇರ್ ಕಲರಿಂಗ್ದು ನಾನು ಇದು ಮೂರನೇ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮೊದಲನೇ ವಿಡಿಯೋದಲ್ಲಿ ವಿಡಿಯೋ ಮಾಡಬೇಕು ಅಂತ ಮಾಡಿರ್ಲಿಲ್ಲ, ಏನೋ ಒಂದು ಕಂಟೆಂಟ್ಸ್ ತೋರಿಸ್ಬೇಕಾಗಿತ್ತು, ನನಗೆ ಗೊತ್ತಿರೋದನ್ನ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದೆ. ಅದು ವಿಡಿಯೋ ಯಾವ ಥರ ಆಯಿತು ಅಂದರೆ, ಎಕ್ಸ್ಪೆಷಲಿ ನಾನು ಏನು ಎಕ್ಸ್ಪೆಕ್ಟು ಮಾಡ್ದಂಗೆ ಜನಕ್ಕೆ ನಾನು ಏನೇನು ಪಾಯಿಂಟ್ ಹೇಳಿದೆ ಅಷ್ಟು ಪಾಯಿಂಟ್ ಪ್ರಕಾರ ಜನ ಸುಮಾರು ನನಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಪರ್ಚೇಸ್ ಮಾಡಿದರು. ಆ ವಿಡಿಯೋದಲ್ಲಿ ನಾನು ಹೇಳಿದ್ದೇನು, ಇದು ಒಂಬೈನೂರು ಗ್ರಾಮ್ ಒಂಬೈನೂರು ರೂಪಾಯಿಗೆ ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ, ಆಫ್ ಬಂದಾಗ ನಾನು ಮಾಡ್ತೀನಿ ಅಂತ ಹೇಳಿದೆ. ಸುಮಾರು ದಿನ ಟೈಮ್ ತಗೋತು. ಅದನ್ನು ವಿಡಿಯೋ ಮಾಡ್ದೇ ಮತ್ತೆ ಐವತ್ತರಿಂದ ಅರವತ್ತು ಜನಕ್ಕೆ ನಾನು ನನ್ನ ಶಾಪಲ್ಲೇ ಕೊಟ್ಟಿದ್ದೀನಿ. ಕಸ್ಟಮರ್ ಕೇಳ್ಕೊಂಡು ಕೇಳ್ಕೊಂಡು ಫೋನ್ ಮಾಡಿದ್ರಿಂದ, ಕಸ್ಟಮರ್ ತುಂಬ ಕೇಳ್ತಿರೋದ್ರಿಂದ ಅಕ್ಕ ನೀವು ಈ ವಿಡಿಯೋ ಮಾಡಲೇಬೇಕು, ಚಿಕ್ಕ ಬಾಟ್ಲು ಬಂದಾಗ ವಿಡಿಯೋ ಮಾಡಿ, ಸೇಮ್ ವಿಡಿಯೋ ಮಾಡಿ ಅಂತ. ಸುಮಾರು ನಾನು ಫಸ್ಟ್ ವಿಡಿಯೋದಲ್ಲೇ ನೋಡಿಕೊಂಡು ಕಾಲ್ ಮಾಡ್ತಾರೆ, ಅದ್ರ ಬಗ್ಗೆ ಹೇಳಿ ನಾನು ಕೊಟ್ಟಿದ್ದೀನಿ. ಬಟ್ ಏನಕ್ಕೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಗೋರೆ. ಅಕ್ಕ ನೀವು ಅದರಲ್ಲಿ ಗ್ರೀನ್ ಬಾಟ್ಲು ತೋರಿಸಿದ್ರಿ, ಇದರಲ್ಲಿ ವೈಟ್ ಬಾಟ್ಲಿದೆ, ಆಮೇಲೆ ಲೇಬಲ್ ಇಲ್ಲ, ಆಮೇಲೆ ಇದೇನು ಇಷ್ಟೇನಾ, ಎಷ್ಟು ದಿನ ಯೂಸ್ ಆಗುತ್ತೆ, ಏನು ಕತೆ ಅಂತ ಕೇಳ್ತಿದ್ರು. ಅವ್ರದ್ದೆಲ್ಲ ಡೌಟ್ಗೂ ಒಂದೊಂದಾಗಿ ಕ್ಲಿಯರ್ ಮಾಡೋಣ ಅಂತಾನೆ ಈ ಒಂದು ಮೂರನೇ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಏನು ಅರ್ಧ ಕೆ ಜಿಲಿ ಗ್ರೀನ್ ಬಾಟ್ಲಲ್ಲಿ ತೋರಿಸಿದ್ದೆ, ಅದೇ ಸೇಮ್ ಇನ್ನೂರೈವತ್ತು ಎಮ್ ಎಲ್ ಅಲ್ಲಿ ವೈಟ್ ಬಾಟ್ಲಲ್ಲಿ ಬಂದಿದೆ. ನಮಗೆ ನಾವು ಹೇಳ್ದಾಗ ಒತ್ತಾಯದ ಮೇರೆಗೆ ಇನ್ನೊಂದು ಬಾಟ್ಲು ಬಂದಿತ್ತು, ವೈಟ್ ಅಂಡ್ ವೈಟೇ ಇತ್ತು. ಅದು ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಸುಮಾರು ಜನಕ್ಕೆ ನಾನು ಆನ್ಸರ್ ಮಾಡೋಕ್ಕಾಗಿಲ್ಲ. ಇದು ಬಂದು ಎರಡು ಎ ಒಂದು ಬಿ ಒಂದು ಅಂತ ಡಬ್ಬ ಬರುತ್ತೆ. ಈ ಡಬ್ಬದಲ್ಲಿ ಎರಡೂ ಕೂಡ ಜೆಲ್ ಟೈಪ್ ಇರುತ್ತೆ. ಸುಮಾರು ಜನ ಕೇಳ್ತೀರಾ ಲಿಕ್ವಿಡ್ ಇರುತ್ತಾ, ಪೌಡ್ರ್ ಇರುತ್ತಾ, ಯಾವ ತರ ಇರುತ್ತೆ ಏನು ಅಂತ. ಬಟ್ ಇದು ಲಿಕ್ವಿಡು ಅಲ್ಲ, ಪೌಡ್ರು ಅಲ್ಲ, ಇದು ಬಂದು ಜೆಲ್ ಟೈಪ್. ಇದು ಜೆಲ್ ಟೈಪ್. ಇದು ಬಂದು ಇನ್ನ ಮಾರ್ಕೆಟ್ಗೆ ಬಂದಿಲ್ಲ. ಅಕಸ್ಮಾತ್ ಬಂದಿದ್ರು ಕೂಡ ಸಿಂಗಲ್ ಆಗಿ ಬಂದಿಲ್ಲ. ಸಿಂಗಲ್ ಆಗಿ ಈಗ ಎಲ್ಲ ತಾವ್ ಸಿಗೋ ತರ ಸಿಗಲ್ಲ. ಇದು ಬಂದು ನಮ್ಮ ಬ್ಯೂಟಿ ಪ್ರಾಡಕ್ಟ್ ಎಲ್ಲಿ ಬರುತ್ತೋ ಅದ್ರಲ್ಲಿ ಗೊತ್ತಿರೋರ್ಗೆ ಹುಡುಕಿ ತರ್ಬೋದು, ಇಲ್ಲ ಅಂತ ಹೇಳಲ್ಲ, ಸಿಗುತ್ತೆ. ಬಟ್ ಆದ್ರೆ ಈಗ ನಮ್ಮ ಯೂಟ್ಯೂಬ್ ಅಲ್ಲಿ ಇರೋ ನಾರ್ಮಲ್ ಜನಕ್ಕೆ ಅವರು ಡಜನ್ ಡಜನ್ ತಗೋಬೇಕು, ಇಲ್ಲ ಬಾಕ್ಸ್ ಬಾಕ್ಸ್ ತಗೋಬೇಕು, ಅವ್ರು ಸಿಗಲ್ಲ. ಆ ಒಂದು ಕಾರಣಕ್ಕೆ ಈಗ ಗೊತ್ತಿರೋ ವಿಷಯನ ಇವತ್ತೇನು ನಿಜ ಹೇಳ್ಬೇಕು ಅಂದ್ರೆ ಇನ್ನೂರ ಐವತ್ತು ಜನ ಅಂದ್ರೆ ಇನ್ನೂರ ಐವತ್ತು ಬಾಟ್ಲು ನಾನು ಸೇಲ್ ಮಾಡಿದ್ದೀನಿ. ಆ ಒಂದು ಖುಷಿ ವಿಚಾರದ ಇನ್ನೂರ ಐವತ್ತು ಸೇಲ್ ಮಾಡೋದ್ಕಿಂತ ಆ ಇನ್ನೂರ ಐವತ್ತು ಜನದ ನಾನು ಮಾತಾಡಿ ಇನ್ನೂರ ಐವತ್ತು ಜನದ ನನ್ನ ನಂಬರ್ ತಗೊಂಡು ಪ್ರತಿಯೊಬ್ರು ಹೇಳಿದ್ದಾರೆ. ಯಾಕಂದ್ರೆ ನಾನು ಏನ್ ತೋರ್ಸಿದೀನಿ ಅದನ್ನ ಅಷ್ಟು ಜನ ಹೇಳವ್ರೆ. ಒಂದಿಬ್ರು ಮೂವರು ಮಾತ್ರ ಕೈ ಬ್ಲಾಕ್ ಆಯ್ತು ಅಂದ್ರು. ಬ್ಲಾಕ್ ಏನಕ್ಕಾಗುತ್ತೆ ಅಂದ್ರೆ ಇದ್ರ ಮೇಲೆ ಇರೋ ಪ್ರಕಾರ ಬಾಡಿ ಹೀಟ್ ಆಗಿದ್ರೆ ಸ್ವಲ್ಪ ಮಿಕ್ಸ್ ಮಾಡುವಾಗ ಅವರು ತುಂಬಾ ಲೇಟ್ ಆಗಿ ತಗೊಂಡಿದ್ರೆ ಆಗಿರ್ಬೋದು. ಯಾಕಂದ್ರೆ ನಾವು ಆಗದೇ ಇಲ್ಲ ಅಂತ ನಾವು ಅಷ್ಟು ಕಾನ್ಫಿಡೆಂಟ್ ಹೇಳಕ್ಕಾಗಲ್ಲ. ನೈಂಟಿ ನೈನ್ ಪರ್ಸೆಂಟ್ ಯಾವ ರಿಸಲ್ಟ್ ಬಂದಿರೋದು ಅದನ್ನ ನಾನು ಪಾಸ್ ಮಾಡ್ಬೇಕು. ಯಾಕಂದ್ರೆ ಈಗ ನೈಂಟಿ ನೈನ್ ಪರ್ಸೆಂಟ್ ಈ ಒಂದು ಬಾಟ್ಲಲ್ಲಿ ಸುಮಾರು ಇನ್ನೂರೈವತ್ತು ಪೀಸು ಅಂತ ಅಂದ್ರೆ ಇನ್ನೂರೈವತ್ತು ಪೀಸು ಅಂದ್ರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಇನ್ನೂರೈವತ್ತು ಪೀಸ್ ಸೇಲ್ ಮಾಡಿದೀವಿ. ಸೊ ಇದರಲ್ಲೂ ಕೂಡ ಬಂದು ಎಪ್ಪತ್ತರಿಂದ ಎಂಬತ್ತು ಬಾಟ್ಲು ಸೇಲ್ ಆಗಿದೆ. ಹಂಗಾಗಿ ತುಂಬಾ ಜನ ಪಾಸಿಟಿವ್ ಹೇಳ್ತಾರೆ, ಖುಷಿ ಹೇಳ್ತಾರೆ. ಯಾರು ಗಲಾಟೆ ಆಗ್ಲಿ ಬೇಜಾರ್ ಮಾಡ್ಕೊಳ್ಳೋದಾಗ್ಲಿ ಯಾರೂ ಬಂದಿಲ್ಲ. ಈಗ ಇದ್ರಲ್ಲಿ ಒಂದ್ ಏನ್ ಡೌಟ್ ಡೌಟ್ ಅಂದ್ರೆ ಈ ಒಂದು ಗ್ರೀನ್ ಬಾಟ್ಲು, ವೈಟ್ ಬಾಟ್ಲು ಇದು ಜೆಲ್ ಏನಿದೆ ಇದು ಬಂದು ಯಾವುದೇ ಕಾರಣಕ್ಕೂ ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಇದು ಬಂದು ಎಕ್ಸ್ಪೈರಿ ಡೇಟ್ ಬಂದು ಇಪ್ಪತ್ತೇಳವರೆಗೂ ಇರುತ್ತೆ. ಇದು ಬಂದು ಏನೂ ಆಗಲ್ಲ. ಇದು ಬಂದು ಗೋಲ್ಡ್ ಕಲರ್ ಜೆಲ್ ಇರುತ್ತೆ. ಇದು ಸ್ವಲ್ಪ ಸ್ಮೆಲ್ಲು ಇರುತ್ತೆ. ಇದ್ರಲ್ಲಂತೂ ಒಂಚೂರು ಸ್ಮೆಲ್ ಬರಲ್ಲ. ಜೇ ಸೇಮ್ ಲೋಳೆ ಸರ ಟೈಪ್ ಇರುತ್ತೆ ಅಷ್ಟೇ, ಇದ್ರಲ್ಲಿ ಏನು ಸ್ಮೆಲ್ ಇಲ್ಲ. ಇದ್ರಲ್ಲಿ ಬಂದು ಸ್ವಲ್ಪ ಸ್ಮೆಲ್ಲು ಬೇರೆ ತರ ಇರುತ್ತೆ. ಬಟ್ ಇದನ್ನ ನಾವು ಓಪನ್ ಮಾಡಿದಾಗ ಇಲ್ಲಿ ಇಲ್ಲಿ ಓಪನ್ ಮಾಡ್ತೀವಿ ಅನ್ಕೊಳ್ಳಿ, ಓಪನ್ ಮಾಡಿ ಇಟ್ಟಾಗ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಇದೇ ಮೇನ್ ಇಂಪಾರ್ಟೆಂಟ್ ಇರೋದ್ರಿಂದ ಇದು ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಯಾಕಂದ್ರೆ ಈಗ ನನಗೆ ಕೇಳ್ತಿರೋ ಪ್ರಕಾರ ನೀವು ಎರಡು ಬಾಟ್ಲು ತೋರಿಸಿದ್ರೆ ಬ್ಲ್ಯಾಕ್ ಆಗ್ಬಿಟ್ಟಿದೆ, ಬೇರೆ ಬಾಟ್ಲು ಕೊಡಿ, ಇಲ್ಲೇನೋ ಡ್ಯಾಮೇಜ್ ಆಗ್ಬಿಟ್ಟಿದೆ ಅಂತ ಅಂತ ಬರ್ತಾರೆ. ಇದು ಯಾಕಂದ್ರೆ ಖಾಲಿ ಆಗೋವರೆಗೂ ಇದು ಬ್ಲ್ಯಾಕ್ ಬ್ಲ್ಯಾಕೇ ಬರ್ತಾ ಇರುತ್ತೆ. ಫುಲ್ ಬ್ಲ್ಯಾಕ್ ಆದ್ರೂ ಯೂಸ್ ಮಾಡ್ಬೇಕು. ಯಾಕಂದ್ರೆ ನಾನು ಒಂದೂವರೆ ವರ್ಷವರೆಗೂ ಯೂಸ್ ಮಾಡಿರೋದ್ರಿಂದ ಇದು ಬಂದು ಬ್ಲ್ಯಾಕ್ ಆಗುತ್ತೆ. ಯಾಕಂದ್ರೆ ನಾವು ಹಿಂಗೆ ಓಪನ್ ಮಾಡಿದಾಗ ಗಾಳಿ ಹೋದಾಗ ಬ್ಲ್ಯಾಕ್ ಆಗುತ್ತೆ. ಇದನ್ನ ನಾವು ಎಷ್ಟು ಸೇಫಲ್ಲಿ ಇಡುತ್ತೀವೋ ಅಷ್ಟು ಒಳ್ಳೇದು. ಯಾಕೆ ಅಂತಂದ್ರೆ ಇದು ಬಂದು ಎಕ್ಸ್ಪೈರಿ ಡೇಟು ಇಪ್ಪತ್ತೇಳವರೆಗೂ ಇರೋದ್ರಿಂದ ಎರಡು ವರ್ಷ ಟೈಮ್ ಇರುತ್ತೆ. ನಾವು ಇದನ್ನ ಡಬಲ್ ಕವರ್ ಹಾಕಿ ಆಲ್ಮೋಸ್ಟ್ ಫ್ರಿಜ್ಜಲ್ಲಿ ಇಟ್ಟರೆ ಬೆಟರ್. ಯಾಕಂದ್ರೆ ಈಚೆಗಡೆ ಏನ್ ಮಾಡ್ತೀವಿ ಅಂದ್ರೆ ನಾವು ಮಿಕ್ಸ್ ಮಾಡ್ತಾ ಇರ್ತೀವಿ, ಮಾಡ್ಬಿಟ್ಟು ಮಾತಾಡ್ಕೊಂಡು ಈಚೆ ಇಟ್ಬಿಡೋದು. ಇಲ್ಲಿ ಏನಾದ್ರು ಗಾಳಿ ಹೋಯ್ತು ಮತ್ತೆ ಆದಾಗ ಇದು ಗಟ್ಟಿ ಆಗೋದು ಎಲ್ಲ ಚಾನ್ಸಸ್ ಇರುತ್ತೆ. ಗಾಳಿ ಹೋದಾಗ ಗಟ್ಟಿ ಆದಾಗ ಇದು ಲಿಕ್ವಿಡ್ ಈಚೆ ಬರಲ್ಲ. ಲಿಕ್ವಿಡ್ ಬರ್ದ ಅದಕ್ಕೆ ಅಕಸ್ಮಾತ್ ವರ್ಕ್ ಆಗದಾಗ ಕೈಗೆ ಬ್ಲ್ಯಾಕ್ ಜಾಸ್ತಿ ಆಗಿ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇದು ನನಗೆ ಕೇಳಿದ ಪ್ರಕಾರ ಬೇಗ ಬ್ಲ್ಯಾಕ್ ಆಗಿ ಅಂದ್ರೆ ಇಲ್ಲಿ ಬ್ಲ್ಯಾಕ್ ಆಗುತ್ತೆ. ಇವಾಗ ನೀವು ಏನ್ ಕೊಟ್ಟಿದ್ದೀರೋ ಈ ತರ ಇರಲ್ಲ ಅನ್ನೋದು ಸುಮಾರು ಜನ ಕೇಳಿದ್ರಿ, ಅದು ರಿಯಲಿ ನಿಜ. ಯಾಕಂದ್ರೆ ಈಗ ನಾವ್ ಇದು ಕ್ಯಾಪ್ ಇಲ್ಲಿ ನೋಡಿ ಹಿಂಗ್ ಹಾಕೊಳ್ತೀವಿ, ನಮ್ಗೆ ಎಷ್ಟು ಬೇಕೋ ಹಿಂಗ್ ಹಾಕೊಂಡಾಗ ಹಿಂಗ್ ಬಿಟ್ರೆ ಪರವಾಗಿಲ್ಲ, ಇದನ್ ಇದನ್ನೇ ತೆಗಿತೀವಿ. ಇದನ್ನೇ ತೆಗ್ದ್ಬಿಟ್ಟು ಕ್ಯಾಪ್ ನಿಂಗೆ ಇಟ್ಬಿಡೋದು, ಹೇಳೋರೆಲ್ಲ ಏನು ಆಗಲ್ಲ ಅಂತ ಬಂದಾಗ ಇದು ಗಾಳಿ ಅವೇ ಹೋದಾಗ ಬ್ಲಾಕ್ ಆಗ್ಬೋದು. ಬಟ್ ಆದ್ರೆ ಡೈ ಅಂತೂ ಏನೂ ಆಗಲ್ಲ, ವರ್ಕ್ ಆಗುತ್ತೆ. ಡೈಯಲ್ಲಿ ಡೈಯಲ್ಲಿ ವರ್ಕ್ ಆಗುತ್ತೆ. ಆಮೇಲೆ ಇವೆರಡೂ ಇರೋದ್ರಿಂದ ಸೇಮು ಇದು ಸುಮಾರು ಒಂದು ಟೆನ್ ಟೈಮ್ಸ್ ಯೂಸ್ ಮಾಡ್ಬೋದು. ಯಾಕಂದ್ರೆ ಸ್ವಲ್ಪನೇ ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾವು ಒಂದು ಉದಾಹರಣೆ ಹಿಂಗೆ ಹಾಕೊಳಕ್ ಬಂದಾಗ ಕನ್ಫ್ಯೂಸ್ ಆಗ್ಬೋದು. ಒಂದು ಸ್ಪೂನ್ ಇಟ್ಕೊಂಬಿಡಿ, ಇಟ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅದನ್ನ ನಾವು ಕೈಯಲ್ಲೇ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸು ತಲೆಗೆ ಹಚ್ಕೊಂಡ್ರೆ ಕೈ ಫಿಂಗರ್ಸ್ ಆಗುತ್ತೆ. ಫಿಂಗರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಇಷ್ಟು ಸರಿ ನಾನು ಹಾಕ್ದಾಗೆಲ್ಲ ಪಾರ್ಲರಲ್ಲಿ ಕೈಯಲ್ಲೇ ಹಾಕೋದು, ಫಿಂಗರ್ಸ್ ಆಗುತ್ತೆ. ನನಗೆ ಫಿಂಗರ್ಸ್ ಆಗಬಾರ್ದು ಅಂದರೆ ಗ್ಲೌಸ್ ಹಾಕೊಳ್ಳಿ. ಆಮೇಲೆ ಇಲ್ಲಿ ಮೇನ್ ಪಾಯಿಂಟ್ ಏನು ಮಾಡಬೇಕು ಅಂದರೆ, ನಾವು ಯಾವುದೇ ಡೈ ಹಾಕೊಂಡಾಗ ಕೂದಲು ಬಂದು ಗಟ್ಟಿ ಆಗುತ್ತೆ, ತುಂಬ ಹಾರ್ಡು ದಪ್ಪ ದಪ್ಪ ಆಗುತ್ತೆ. ಇದ್ರಲ್ಲಿ ಬಂದಾಗ ಏನಾಗುತ್ತೆ, ಸಿಲ್ಕಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಗಟ್ಟಿ ಆಗೋದೇ ಇಲ್ಲ. ಅದನ್ನು ನೋಟ್ ಮಾಡ್ಕೊಳ್ಳಿ. ನೀವು ಹೇಳ್ಬೋದು ಇದೇನು ನೀವು ಸ್ಮೂತ್ ಆಗುತ್ತೆ ಅಂತ ಹೇಳಿದ್ರೆ ಇದು ಗಟ್ಟಿ ಆಯಿತು ಅಂತ ಬೇಕಾದ್ರೆ ನೀವು ನನ್ಗೆ ಕೇಳ್ಬೋದು. ಇದು ಯಾವುದೇ ಕಾರಣಕ್ಕೂ ಗಟ್ಟಿ ಆಗಲ್ಲ, ಸ್ಮೂತ್ ಆಯ್ತದೆ. ಮತ್ತೆ ಇದು ಬಣ್ಣ ಹಾಕೋ ಹಾಕೋ ಥರ ಬರಲ್ಲ, ನ್ಯಾಚುರಲ್ ಏರು, ನಾವು ಏನೋ ಎಣ್ಣೆ ಹಾಕೊಂಡು ಹೋಗಿದೀವಿ ಅನ್ನೋ ಥರ ಫೀಲ್ ಬರುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ಕೈಗೆ ಆಗಲ್ಲ ಅಂತ ಹೇಳಿರ್ತೀನಿ. ನೈಂಟಿ ಪರ್ಸೆಂಟ್ ನಾವು ಕೈಯಲ್ಲಿ ಆಗಲ್ಲ. ಯಾಕಂದ್ರೆ ನಾನಂತೂ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡು ಹಾಕೋತೀನಿ. ಒಬ್ಬೊಬ್ರು ಹಿಂಗೆ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಹಂಗೆ ಬಿಟ್ಬಿಟ್ರೆ ಕೈಗೆ ಆಗ್ಬೋದು, ಬಟ್ ನನಗೆ ಆಗಿಲ್ಲ. ನಾನು ಕೊಟ್ಟಿರೋದು ಸುಮಾರು ಜನಕ್ಕಾಗಿಲ್ಲ, ಒಂದು ಸ್ವಲ್ಪ ಜನ ಆಯಿತು ಅಂತಂದ್ರು ಅದು ಅವ್ರ ಬಾಡಿ ಹೆರಿಡಿಟಿ ಮೇಲೆ. ಯಾಕಂದರೆ ಎಲ್ಲರಿಗೂ ನಾವು ಚೆನ್ನಾಗಾಗುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ಬಟ್ ಇದ್ರಲ್ಲಿ ಬಂದು ಒಳ್ಳೆ ಪ್ರಾಡಕ್ಟ್ ಹಾಕಿರೋದ್ರಿಂದ ಯಾವುದೇ ಥರದ ಕೆಮಿಕಲ್ಸ್ ಇಲ್ಲ. ಮೇಯ್ನು ಕೂದಲು ಉದ್ರೋದು ನಿಲ್ಲುತ್ತೆ, ಕೂದಲು ಸಹ ಉದ್ದ ಲೆಂತ್ ಬೆಳೆಯುತ್ತೆ, ಕೂದಲು ಸಾಫ್ಟ್ ಆಗುತ್ತೆ. ನಮ್ಗಿರೋ ಕೆಲಸದ ಟೈಮಲ್ಲಿ ಡೈ ಮಾಡೋ ಫೀಲ್ ಅನ್ಸಲ್ಲ. ನಾವು ಸ್ನಾನಕ್ಕೆ ಹೋಗೋ ಹತ್ತು ನಿಮಿಷದಲ್ಲಿ ನಾವು ಇದು ಎರಡೂನು ಸಮ ಸಮ ತಗೊಂಡು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಬೇಗ ಸ್ನಾನಕ್ಕೆ ಹೋಗಿ ಟೆನ್ ಮಿನಿಟ್ಸ್ ಅಷ್ಟೇ ವೆಯ್ಟ್ ಮಾಡಿ, ಹತ್ತರಿಂದ ಹದಿನೈದು ನಿಮಿಷ ವೆಯ್ಟ್ ಮಾಡಿ ಸ್ನಾನ ಮಾಡ್ಕೊಂಡು ಬರ್ಬೋದು. ಏನು ಸ್ಕಿನ್ಗಾಗಲಿ ಕೈಗಾಗಲಿ ಅಂಟಲ್ಲ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈಗ ನಾವು ಒಂಬೈನೂರು ರೂಪಾಯಿ ಕೊಟ್ಟು ನೀವೇನು ತಗೋತಾ ಇದ್ರಿ ಫೈವ್ ಹಂಡ್ರೆಡ್ ಎಮ್ ಎಲ್, ಅದು ಇದು ಒಂದೇ ಪ್ರಾಡಕ್ಟ್, ಒಂದೇ ಡಬ್ಬಗಳು ಮಾತ್ರ ಚೇಂಜಸ್ ಇದೆ. ಯಾಕಂದ್ರೆ ಇದು ಟೂ ಫಿಫ್ಟಿ ಎಮ್ ಎಲ್ ಇರೋದ್ರಿಂದ ಡಬ್ಬಗಳು ಚೇಂಜಸ್ ಇರುತ್ತೆ, ಒಳಗಡೆ ಮಾತ್ರ ಒಂದೇ. ಯಾಕಂದ್ರೆ ಒಂದು ಗೋಲ್ಡ್ ಜೆಲ್ ಬರುತ್ತೆ, ಒಂದು ವೈಟ್ ಜೆಲ್ ಬರುತ್ತೆ. ಅದು ಗ್ರೀನ್ ಡಬ್ಬದಲ್ಲಿ ಬಂದಾಗ ಏನೂ ಗೊತ್ತಾಯ್ತಿಲ್ಲ ಡಬ್ಬ ಚೇಂಜಸ್ ಅಂತ. ಯಾಕಂದ್ರೆ ಈಗ ನಾವೆಲ್ಲ ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ಯಾರೂ ತಗೋತಾನಿಲ್ಲ, ಎಲ್ಲ ಫೋರ್ ಫಿಫ್ಟಿ ಫೋರ್ ಫಿಫ್ಟಿಲೇ ಕೊಡಿ ಅಂತ ಕೇಳ್ತಿದ್ದಾರೆ. ಹಂಗಾಗಿ ಇದೊಂದು ವಿಡಿಯೋನ ನಿಮ್ಮ ಮುಂದೆ ಮತ್ತೆ ನಾನು ಟ್ರಯಲ್ ಮಾಡ್ತೀನಿ, ನೋಡಿ ಹೇಗಿದೆ ಅಂದ್ಬಿಟ್ಟು. ಇಷ್ಟು ದಿನ ಏನು ಟೂ ಫಿಫ್ಟಿ ಮೆಂಬರ್ಸ್ ಇದು ಡೈ ತಗೊಂಡು ಪರ್ಚೇಸ್ ಮಾಡಿ ನಿಮಗೆ ಏನು ಅನಿಸ್ತಾ ಇದೆ ಅದನ್ನ ನನಗೆ ನನ್ನ ಒಂದು ಚಾನಲಲ್ಲಿ ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ಬೇಕು ಅಂತ ಕೇಳ್ತಾ ಇದೊಂದು ಸ್ಮಾಲ್ ವಿಡಿಯೋ ಮಾಡ್ತೀನಿ. ಇದು ನೋಡ್ಬಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನೆಲ್ ನೋಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದು ಒಂದು ನಾನು ನಿಮ್ಮ ಮುಂದೆ ಟ್ರಯಲ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ನಾನು ಅರ್ಧ ಕೆ ಜಿನ ಒಂಬೈನೂರು ರೂಪಾಯಿ ಇತ್ತಂದ್ರೆ ಶಿಪ್ಪಿಂಗು ಸೇರಿ ಒಂಬೈನೂರು ರೂಪಾಯಿ ತಗೊಂಡಿದ್ದೆ. ಪಾಪ ಸುಮ್ಮನೆ ಹೇಳ್ಬೇಕು ಅಂದ್ರೆ ಏರ್ ಕಲರಿಂಗ್ಗೆ ನಿಮ್ಗೆ ಇತ್ತು ಇಲ್ಲ ಗೊತ್ತಿಲ್ಲ, ನನಗೆ ಇತ್ತು. ಒಬ್ರಿಗೆ ಡೈ ಹಾಕೋದಕ್ಕೆ ಒಂಬೈನೂರು ರೂಪಾಯಿ ಕೊಡ್ತಾರಲ್ಲ ಪಾಪ ಅವ್ರು ಜಾಸ್ತಿ ಆಗುತ್ತೇನೋ ಅಂತ. ಬಟ್ ಆದ್ರೂ ನಿಜ ಹೇಳ್ಬೇಕು ಅಂದ್ರೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ನಂದು ಒಂಬೈನೂರು ರೂಪಾಯಿ ಕೊಟ್ಟು ಡೈ ಪರ್ಚೇಸ್ ಮಾಡವ್ರೆ. ಬಟ್ ಅಷ್ಟು ಜನ ನಾನು ಏನು ಏನು ಪಾಯಿಂಟ್ ಹೇಳಿದ್ರೆ ಅಷ್ಟು ಜನ ನೋಟೆಡ್ ಮಾಡವ್ರೆ, ತುಂಬ ಜನನು ಕೇಳಿದ್ರಿ. ಬಟ್ ಈ ಡಬ್ಬ ಬಂದಾಗ ನಾನು ಏನು ವಿಡಿಯೋ ಮಾಡಿರ್ಲಿಲ್ಲ, ನಾನು ಹೇಳ್ಬಿಟ್ಟು ಹೇಳ್ಬಿಟ್ಟು ಬಂದಿದೆ ಬಂದಿದೆ ಅಂತ ಕೊಟ್ಟಿದ್ದೆ. ಪಾಪ ಅದರಲ್ಲಿ ಒಂದು ವೈಟ್ ವೈಟ್ ಡಬ್ಬ ಸೇಮ್ ಬಂದ್ಬಿಟ್ಟಿತ್ತು, ಅವ್ರಿಗೆ ಕನ್ಫ್ಯೂಸ್ ಆಯಿತು. ಈ ಥರ ಡಬ್ಬ ಕೊಟ್ಟಾಗ ಇಲ್ಲಿ ಸ್ವಲ್ಪ black ಆಯಿತು ಅಂತ ತುಂಬಾ ಜನ ಕೇಳಿದ್ರಿ. ಇದು ಖಂಡಿತ ಇದ್ರಲ್ಲೂ ಆಗುತ್ತೆ, ಫೈವ್ ಹಂಡ್ರೆಡ್ ದೊಡ್ಡ ಡಬ್ಬದಲ್ಲೂ ಒಂದು ಡಬ್ಬ ಮಾತ್ರ black ಬಂದೇ ಬರುತ್ತೆ. ಅದು ಕಾಲಕ್ರಮೇಣ ಸುಮಾರು ದಿನ ಆದ್ಮೇಲೆ ಇದನ್ನ ಉಲ್ಟಾನೇ ಇಡಿ. ಯಾಕೆ ಅಂದ್ರೆ ಇದು ಬಂದು ಥಿಕ್ನೆಸ್ ಇರುತ್ತೆ ಸ್ವಲ್ಪ ಜೆಲ್, ಬೇಕಾದ್ರೆ ನೀವು ಟ್ಯಾಲಿ ಮಾಡ್ಕೊಳ್ಳಿ. ಇದಕ್ಕೂ ಇದಕ್ಕೂ ಸೇಮ್ ತರ ಇದ್ರು ಇದು ಸ್ವಲ್ಪ ಥಿಕ್ನೆಸ್ ಇದ್ದಾಗ ನೀವು ಯೂಸ್ ಮಾಡಾದ್ಮೇಲೆ ಹಿಂಗಿಟ್ಕೊಳ್ಳಿ, ಒಂದು ಸ್ಟ್ರೈಟು ಒಂದು ಹಿಂಗಿಟ್ಟಾಗ ಬೇಗ ನಮಗೆ ಪ್ರೆಸ್ ಮಾಡೋಕ್ಕೆಲ್ಲ ಇರುತ್ತೆ, ಈಸಿ ಆಯ್ತದೆ ಹಿಂಗೆ. ಸೊ ಫ್ರೆಂಡ್ಸ್, ಈಗ ಇದರಲ್ಲಿ ನಿಮ್ದು ಏನೇ ಡೌಟು, ಇಷ್ಟು ಜನ ನನಗೆ ಸುಮಾರು ಇನ್ನೂರೈವತ್ತು ಜನಕ್ಕೆ ನಾನು ಈ ಡೈ ಕೊಟ್ಟಿರೋದ್ರಿಂದ ಇನ್ನೂರೈವತ್ತು ಜನದಲ್ಲಿ ಒಂದು ಟೆನ್ ಮೆಂಬರ್ಸ್ ಸುಮಾರು ನನಗೆ ಕ್ವಶನ್ ಮಾಡಿದ್ರೆ, ಅದ್ರ ಅವ್ರು ಯಾರ್ಯಾರು ಕ್ವಶನ್ ಮಾಡಿದ್ರೆ ಅವ್ರಿಗೆ ನಂದೇನು ಡೌಟು, ಅವ್ರದ್ದೇನು ಡೌಟು, ನಂದೇನು ಡೌಟು ಅಂತ ಕ್ಲಿಯರ್ ಮಾಡಬೇಕು ಅಂದ್ಬಿಟ್ಟು ಮತ್ತೆ ಇದು ಟೂ ಫಿಫ್ಟಿ ಎಮ್ ಎಲ್ ಬಂದ ಮೇಲೆ ಒಂದು ವಿಡಿಯೋ ಮಾಡಬೇಕು. ಯಾಕಂದ್ರೆ ಒಂದು ನಮಗೂ ಒಂದು ಖುಷಿಯಾದ ವಿಚಾರ. ಯಾಕಂದ್ರೆ ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೋದಾಗ ಅದೇ ಇನ್ನೂರೈವತ್ತು ಜನಕ್ಕೆ ನಾನು ಒಂದು ವಸ್ತು ಕೊಟ್ಟಿದ್ದೀನಿ, ಆ ಇನ್ನೂರೈವತ್ತು ಜನ ನನ್ನನ್ನು ನಂಬಿ ತಗೊಂಡಿದ್ದಾರೆ, ದುಡ್ಡು ಕೊಟ್ಟವ್ರೆ, ಆ ದುಡ್ಡು ನನಗೂ ಯೂಸ್ ಆಯ್ತು. ಹಾಗಂತ ಅದ್ರ ಬಗ್ಗೆ ಏನೇ ಡೌಟು ಏನೇ ಕ್ಲಾರಿಟಿ ಇದ್ರೂ ನಾನು ಕೊಡ್ಬೇಕು, ಅದು ನನ್ನ ಕರ್ತವ್ಯ. ಹಂಗಾಗಿ ಮತ್ತೆ ಇದು ಒಂದು ಚಿಕ್ಕ ವಿಡಿಯೋ, ಏನು ಟೂ ಫಿಫ್ಟಿ ಎಮ್ ಎಲ್ದು ಅದೇ same to same gel hair colouring ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅನ್ಕೋತೀರಾ ಇದೇನೋ ಇವ್ರು ಹಾಕ್ದಾಗ ಮಾತ್ರ ಕೈಗೆ ಬರಲ್ಲ, ನಮ್ದು ಬಂತು ಅಂತ ಸುಮಾರು ಜನ ಕೇಳಿದ್ರಿ. ಅದು ನನ್ನ ಒಂದು ಪ್ರಕಾರ ಏನು ಅಂತ ಗೊತ್ತಿಲ್ಲ, ಬಟ್ ನಾನಂತೂ ಇವತ್ತು ಪಾರ್ಲರಲ್ಲಿ ಸುಮಾರು ಈಗ ಪಾರ್ಲರ್ ಕೊಟ್ಟಿದ್ದೀನಿ. ಸುಮಾರು ಜನಕ್ಕೆ ಪಾರ್ಲರ್ ಇತ್ತು, ಯಾಕಂದ್ರೆ ಪಾರ್ಲರ್ ಐಟಮ್ಸ್ ಬರೋ ಜಾಗದಲ್ಲಿ ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಿರಲ್ಲ, ಬಟ್ ಗೊತ್ತಿರೋರು ಬಾಯ್ ಬಿಡಲ್ಲ. ಬಟ್ ನನಗೇನು ಗೊತ್ತಿರೋ ವಿಷಯ ಹೇಳ್ಬೇಕು, ಹೇಳ್ದಾಗ ಒಳ್ಳೇದನ್ನಾಗ್ಲಿ ಕೆಟ್ಟದನ್ನಾಗ್ಲಿ ಗೊತ್ತಿರೋದು ಹೇಳ್ದಾಗ ಒಳ್ಳೇದ್ ಬಂದ್ರೆ ಜನ ಯಾವ ತರ ಕೊಡ್ತಾರೆ ಅಂದ್ರೆ ನಾವು ಮುಂದೆ ಹೋಗ್ಬೋದು, ಇಲ್ಲ ಇದು ಕೆಟ್ಟಿದಾಯ್ತು ಅಂದಾಗ ನಾವು ತಿದ್ಕೋಬೋದು ಅನ್ನೋದು ನನ್ನ ಪಾಲಿಸಿ. ಹಂಗಾಗ ಇದೊಂದು ವಸ್ತು ವಿಷಯ ನನ್ಗೆ ಗೊತ್ತಿತ್ತು, ನಾನು ಹೇಳ್ದೆ, ಬಟ್ ಜನ ನನ್ಗೆ ಆಶೀರ್ವಾದ ಮಾಡಿದ್ರು. ಹಂಗಾಗಿ ಮತ್ತೆ ನಾನು ಅವ್ರದ್ದು ರಿಕ್ವೆಸ್ಟ್ ನನಗೆ ಟೂ ಫಿಫ್ಟಿ ಎಮ್ ಎಲ್ ಮತ್ತೆ ಐಟಮ್ಸ್ ಕಳ್ಸಿದ್ದಾರೆ. ಜನ ಕೇಳಿದ್ರೆ ನೀವ್ ಯಾಕೆ ಲೇಬಲ್ ಕೊಡಲ್ಲ, ನೀವ್ ಯಾಕೆ ಏನು ಡೀಟೇಲ್ಸ್ ಕೊಡಲ್ಲ ಅಂತ. ಫ್ರೆಂಡ್ಸ್, ಇದರಲ್ಲಿ ನಿಜ ಹೇಳ್ಬೇಕು ಅಂದ್ರೆ ಇದಿನ್ನೂ ಮಾರ್ಕೆಟ್ಗೆ ಬಂದಿದೆ, ಆದರೆ ಹೋಲ್ಸೇಲಲ್ಲಿ ತಗೋಬೇಕು, ರೀಟೇಲಲ್ಲಿ ಇಲ್ಲ, ಸಿಂಗ್ ಸಿಂಗಲ್ ಪೀಸಲ್ಲಿ ಇಲ್ಲ. ಹೋಲ್ಸೇಲ್ಗೆ ಈಗ ಯಾರು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ಬಿಟ್ಟು ಹನ್ನೆರಡು ಇಪ್ಪತ್ನಾಲ್ಕು ಪೀಸ್ ಯಾರಪ್ಪ ತಗೋತಾರೆ, ಯಾರು ತಗೊಳಲ್ಲ. ನಾನೇ ಹೇಳಿದೀನಿ ಬಿಸ್ನೆಸ್ ಮಾಡೋರ್ಗೆ ಸಪೋರ್ಟ್ ಮಾಡ್ತೀನಿ ಅಂತ. ಯಾರು ಬೇಕಾದ್ರೂ ಬಿಸ್ನೆಸ್ ನ ಮಾಡ್ತೀವಿ ಅಂತ ಬಂದ್ರೆ ನಾನು ಕೊಡ್ತೀನಿ, ಹೋಗಿ ಇಂಥ ಐಟಮ್ ಸಿಗುತ್ತೆ, ನೀವು ಒಂದ್ ನೂರು ರೂಪಾಯಿ ಐವತ್ತು ರೂಪಾಯಿ ಇಟ್ಕೊಂಡು ಮಾಡಿ ಅಂತ. ಬಟ್ ರಿಸಲ್ಟ್ ಚೆನ್ನಾಗಿದೆ ಅಂತ ಬೇಕಾದವ್ರು ತಗೋತಾರೆ, ಬೇಡದಾದ್ರೆ ಮನೇಲಿ ಇರ್ತಾರೆ. ಹಂಗಿರುವಾಗ ಇದು ಟೂ ಫಿಫ್ಟಿ ಎಮ್ ಎಲ್ದು ನಾನು ಏನು ಕ್ಲಾರಿಟಿ, ಯಾಕಂದ್ರೆ ಫಸ್ಟ್ ವಿಡಿಯೋ ಎಲ್ಲರೂ ನೋಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ, ಸುಮಾರು ಆದ್ರೂ ಮೂವತ್ತು ಸಾವಿರ ಜನ ನೋಡವ್ರೆ, ಇನ್ನೂರೈವತ್ತು ಜನ ಪರ್ಚೇಸ್ ಮಾಡೋರು. ಇದು ರಿಯಾಲಿಟಿ. ಅಷ್ಟು ಜನನು ನನ್ನ ಜೊತೆ ಗ್ರೂಪಲ್ಲಿದ್ದಾರೆ. ಅಷ್ಟೂ ಜನನು ನನಗೆ ಮೆಸೇಜು ಫೋನ್ ಮುಖಾಂತರ ನಾನು ಮಾತಾಡಿದ್ದೀನಿ. ಯಾರೇ ಯಾರೇ ಆಗಲಿ Benaka Enterprise ಅಂತ ಓಪನ್ ಮಾಡ್ತಾರೆ, ಇವತ್ತು ಬುಕ್ ಮಾಡ್ತಾರೆ. ಇವತ್ತು ನಂದು ಕ್ರೀಮ್ಸು ಡೈ ಇವತ್ತು ಕಡಿಮೆ ಅಂದ್ರೆ ದಿನಕ್ಕೆ ಐದರಿಂದ ಹತ್ತು ಪೀಸ್ ಬುಕ್ ಆಗ್ತಾನೆ ಇರುತ್ತೆ. ಸಾಕು, ಅಲ್ಲಿಗೆ ಐದು ಜನ ಹತ್ತು ಜನ ಹೊಸ ಜನ ನನ್ನ ಚಾನೆಲ್ ಬರ್ತಿದ್ದಾರೆ ಅಂದ್ರೆ ನನಗದು ಖುಷಿ. ಅಲ್ಲಿಗೆ ನಾವು ಒಂದು ಪಾಸಿಟಿವ್ ಕೆಲಸ ಮಾಡಬೇಕು. ಯಾಕಂದ್ರೆ ಒಬ್ರು ವಸ್ತು ನಮ್ಮನ್ನ ನೋಡ್ಕೊಂಡು ನಮ್ಮ ಹತ್ರ ಒಂದು ವಸ್ತು ಪರ್ಚೇಸ್ ಮಾಡ್ತಾವ್ರೆ ಅಂದ್ರೆ ಅಲ್ಲಿ ಒಳ್ಳೇದ್ ಮಾಡ್ಬೇಕು ಅನ್ನೋದು ನಮ್ಮ ಪಾಲಿಸಿ. ಕೊಡ್ತಾರೆ ದುಡ್ಡು, ಐದು ನಿಮಿಷ ಖರ್ಚಾಗ್ಬಿಡುತ್ತೆ. ಬಟ್ ಆದ್ರೆ ಅವರು ಒಂದು ಕೆಟ್ಟದಾಯ್ತು ಅಂದ್ರೆ ಅದು ಅದು ದುಡ್ಡು ಅಲ್ಲ, ಅದನ್ನ ಬೈತಾನೇ ಇರ್ತಾರೆ. ಅದೇ ಒಳ್ಳೇದಾಯ್ತು ಅಂದ್ರೆ ನೆನ್ಸ್ಕೊತಾನೆ ಇರ್ತಾರೆ. ದುಡ್ಡು ಇವತ್ತು ಇಂಪಾರ್ಟೆಂಟ್ ಅಲ್ಲ, ಇವತ್ತು ದುಡ್ಡು ಇರುತ್ತೆ ಹೋಗುತ್ತೆ. ನಾವ್ ಏನೇ ಕೆಲಸ ಮಾಡಿದ್ರು ನ್ಯಾಯವಾಗಿ ಧರ್ಮವಾಗಿ ಮಾಡಿದಾಗ ದೇವರೆಲ್ಲ ನಮ್ಮನ್ನ ಕಾಪಾಡ್ತಾನೆ. ಯಾಕಂದ್ರೆ ಈಗ ನಾವೇನು ಎಲ್ಲ ಯೂಟ್ಯೂಬ್ ಮಾಡ್ಕೊಂಡಿರ್ತಾರಲ್ಲ, ನಮ್ದು ಬಿಸ್ನೆಸ್ ಲೈನೇ ಆಗಿದ್ರು ನಮ್ಮ ಪ್ರೊಫೆಷನಲ್ ಬಂದು ಪಾರ್ಲರು, ನಂದು ಬಟ್ಟೆ ಅಂಗಡಿ, ಟೈಲರು, ಮತ್ತೆ ನಮ್ದು ಬೇರೆ ಬೇರೆ ಬಿಸ್ನೆಸ್ ಇರೋದ್ರಿಂದ ಇದನ್ನ ಯೂಟ್ಯೂಬಲ್ಲಿ ಇದನ್ನ ಏರ್ ಕಲರಿಂಗ್ ಸೇಲ್ ಮಾಡ್ಬೇಕು ಅನ್ನೋದಲ್ಲ, ಏನೋ ಆ ಜನದ ಆಶೀರ್ವಾದದಿಂದ ದೇವ್ರ ಕೃಪೆಯಿಂದ ಪಾಸ್ ಆಯ್ತು. ನೆಕ್ಸ್ಟ್ ಮುಂದೆ ಹಂಗೆ ನನ್ನಲ್ಲಿ ಏನೇನು ಗೊತ್ತಿರೋದು ಅದು ವಿಡಿಯೋ ಮಾಡ ಜನಕ್ಕೆ ತಿಳಿಸ್ಬೇಕು ಅಂದ್ಬಿಟ್ಟು ಮತ್ತೆ ಇದೊಂದು ಚಿಕ್ಕ video two fifty M L ಮತ್ತೆ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ನಾನು ಏನು ಅವತ್ತೇನು ಮಾಡಿದ್ದೆ ಅದೇ ಸೇಮ್ ಟು ಸೇಮ್ ಇಲ್ಲಿ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್ ಬನ್ನಿ, ಇದೊಂದು ಸ್ಮಾಲ್ ವಿಡಿಯೋ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಹೊಸ ಜನ ಬಂದಿರ್ತೀರ ಅವ್ರು ನೋಡ್ಲಿ ಅಂದ್ಬಿಟ್ಟು, ಯಾಕಂದ್ರೆ ಇದು ಆಲ್ರೆಡಿ ಮಾಡಿದ್ದೆ. ಬನ್ನಿ ಫ್ರೆಂಡ್ಸ್, ಇದೊಂದು ವಿಡಿಯೋ ಮಾಡ್ತೀನಿ. ಎಲ್ಲ ನಮ್ಮ ಜನ ಹೆಂಗೆ ಅಂದ್ರೆ ಇದನ್ನೇ ಬಿಚ್ಚಿಬಿಡ್ತಾರೆ. ಇದು ಬಿಚ್ಚಿದ್ರು ಪರವಾಗಿಲ್ಲ, ನಾನು ಇಲ್ಲೇ ತೆಗಿತೀನಿ ನೋಡಿ. ಇದು ನನಗೆ ಎಷ್ಟು ಬೇಕೋ ಅಷ್ಟು. ನನಗೆ ಇದು ಒಂದು ಮೂರು ಡ್ರಾಪ್ಸ್ ಹಾಕೋತೀನಿ, ಯಾಕಂದರೆ ಇಲ್ಲಿ ಟ್ರಯಲ್ ಮಾಡ್ತಿರೋದು. ಹಾಂ ಸಾಕು, ನಾನು ಇಷ್ಟೇ ತಗೊಂಡಿದ್ದೀನಿ, ನನಗೇನು ಜಾಸ್ತಿ ಇಲ್ಲ. ನಾನು ಹೋಗಿ ಬೇಕಾದ್ರೆ ಸ್ನಾನ ಮಾಡಿ ಬೇರೆ ಮಾಡಬೇಕು. ನೋಡಿ, ಇದನ್ನು ಕ್ಯಾಪ್ ಟೈಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ಏನು ನಾನು ನಾಲ್ಕು ಡ್ರಾಪ್ಸ್ ತಗೊಂಡಿದ್ದೀನಿ. ಮತ್ತು ಅದನ್ನೇ ಹಿಂಗೆ ಮಾಡ್ಕೊಂಡು ಇಲ್ಲಿ ಎಷ್ಟು ತಗೊಂಡಿದ್ದೀನಿ ನೋಡಿ, ಇಷ್ಟು. ಹ್ಞೂ ಎರಡೂ ತಗೊಂಡಿದ್ದೀನಿ ಸ್ವಲ್ಪನೇ. ಇದು ತಗೊಂಡು ಹಿಂಗೆ ಎರಡು ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ ಬೆಳ್ಳಲ್ಲಿ. ನಮಗೆ ಈ ಫಿಂಗರ್ಸ್ಗೆ ಏನು ಆಗಬಾರ್ದು ಅಂದರೆ ಗ್ಲೌಸ್ ಹಾಕ್ಕೊಳ್ಳಿ, ಇಲ್ಲ ಪರವಾಗಿಲ್ಲ ನಮಗೆ ಅನ್ನೋದಾದರೆ ಹಂಗೇನೆ ನೀವು ಇದು ಮಾಡ್ಕೊಳ್ಳಿ. ಯಾಕಂದರೆ ನಾವು ಈಗ ಡೈ ಮಾಡಬೇಕು ಅಂದರೆ ತುಂಬ ನಮಗೆ ಕೆಲಸ, ಮೊದಲನೇದು ಡೈ ಕೆಲಸ. ಯಾಕಂದರೆ ಅದು ಡೈ ಮಾಡಬೇಕು ಅಂದರೆ ಗ್ಲೌಸ್ ಹಾಕೋಬೇಕು, ಕುತ್ಕೋಬೇಕು, ಅದು ಮಿಕ್ಸ್ ಮಾಡಿ ಬ್ರಷಲ್ಲಿ ಅಂತ ತುಂಬ ಟೈಮ್ ವೇಸ್ಟು. ಇದು ಬಂದು ನಾವು ಕೆಲ್ಸಕ್ಕೆ ಹೋಗೋರಿಗೆ ಸ್ನಾನಕ್ಕೆ ಹೋಗುವಾಗಿನ ಐದು ನಿಮಿಷ ಮುಂಚೆಗೆ ಹಾಕ್ಕೊಂಡೋಗಿ ತೋರಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಮಗೆ ಎಲ್ಲೆಲ್ಲಿ ಬಂದಿರುತ್ತೋ ಅಲ್ಲಿ ನಮಗೆ ಹಿಂಗೆ ಮಿಕ್ಸ್ ಮಾಡಿದ ತಕ್ಷಣವೇ ಇದು ಕೈ ಇರುತ್ತಲ್ಲ, ಇದೇ ಕೂದಲೇ ಹಿಂಗೆ ಫಸ್ಟು ಒರೆಸ್ಕೊಂಬಿಡಿ. ನೀಟಾಗಿ ಹಿಂಗೆ ಒರೆಸ್ಕೊಂಬಿಟ್ರೆ ಕೈಯಲ್ಲಿ ಏನೂ ನಮ್ಗೊಂದು ಸ್ವಲ್ಪನೂ ಆಗಲ್ಲ. ಈಗ ಏನಿದೆ ಇದನ್ನು ನಮ್ಗೆ ಹಿಂಗೆ ಬೆಳ್ಳ ತಗೊಂಡು ಹಿಂಗೆ ನೀಟಾಗಿ ನಾವು ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನಮಗೆ ಅಂದರೆ ನನಗೆ ಎಲ್ಲಿ ಬಂದಿದೆ ಅದು ತೋರಿಸ್ತಾ ಇದ್ದೀನಿ. ಹಿಂಗೆ ಯಾರ್ಯಾರಿಗೆ ಎಲ್ಲಿ ಸಾಮಾನ್ಯವಾಗಿ ಇಲ್ಲಿ ಬಂದಿರುತ್ತೆ, ಹಿಂಗೆ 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 ನೀಟಾಗಿ ಹಿಂಗೆ ಕವರ್ ಮಾಡಿಕೊಂಡು ಹಿಂಗೆ ಕವರ್ ಮಾಡಿಕೊಂಡು ನೀಟಾಗಿ ಒಂದ್ಸತಿ ಕೂ ಮಾಡ್ಕೊಳ್ಳಿ ನೀಟಾಗಿ.
ನೋಡಿ ಹಿಂಗೆ ನನಗೆ ಇಲ್ಲಿ ಎಲ್ಲೋ ಒಂದು ಸ್ವಲ್ಪ ನಮಗೂ ಬರುತ್ತೆ. ನಾವು ಸುಮಾರು ನಾನು ಒಂದೂವರೆ ವರ್ಷ ಎರಡು ವರ್ಷದಿಂದನೂ ನಾನು ಡೈ ಹಚ್ಕೋತಾನೆ ಇದ್ದೀನಿ. ಅಂದರೆ ಕೂದಲಿಗೆಲ್ಲ ಏನಿಲ್ಲ, ಜಸ್ಟ್ ಇಲ್ಲಿ ಬುಡದಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ. ನಾವು ಡೈ ಮಾಡ್ತೀವಿ ಅಂತ ಹತ್ತು ನಿಮಿಷ ಕ್ಲೋಸ್ ಮಾಡ್ಕೊಂಡ್ರೆ ಬೆಸ್ಟು. ನಾವು ಡೈ ಮಾಡ್ತಾ ಇದೀವಿ, ಅವ್ರು ಹೇಳಿದಾರೆ ಮಾಡ್ಕೋಬೋದು ಅಂತ ಒನ್ ಅವರ್ ಏನಾದ್ರು ಟೈಮ್ ಮಾಡಿದ್ರೆ ಆಗ್ಬೋದು. ನಾನು ಹೇಳ ಆಗಲ್ಲ ಅಂತಾನೆ ಹೇಳಕ್ಕಾಗಲ್ಲ. ಆಮೇಲೆ ಸ್ಕಿನ್ಗೆ ಆಗಲ್ಲ ಅಂತ ಹೇಳೋರ್ಗೆ ಸ್ಕಿನ್ಗೆ ಆಯ್ತು ಅಂತ ಹೇಳ್ತಾರೆ. ನೋಡಿ, ಇವಾಗ ಹಚ್ಕೋತಾ ಇರ್ತೀವಿ, ಮುಖದ ಮೇಲೆ ಕತ್ಕೆ ಎಲ್ಲ ಬೀಳುತ್ತೆ. ಅದನ್ನ ನೀವು ರಿಮೂವ್ ಮಾಡಿಲ್ಲ ಅಂದ್ರೆ ಕಲರ್ ಆಗೇ ಆಗ್ಬೋದು. ಸುಮಾರು ಜನ ಕೇಳಿದ್ರು, ನೀವು ಹೇಳಿದ್ರಿ ಆಗೋಯ್ತು ನಮ್ಗೆ ಅಂತ ಕೇಳಿದ್ರೆ, ಅದು ಅವ್ರವ್ರು ಹೆಂಗೆ ಕೇರಿಂದ ಹಚ್ಕೋತಾರೋ ಅದ್ರ ಮೇಲೆ ಡಿಪೆಂಡ್ ಫ್ರೆಂಡ್ಸ್. ಈಗ ನೀವೇ ನೋಡಿದ್ರಲ್ವಾ, ಇದೇ ತರ ನೋಡಿ ಫ್ರೆಂಡ್ಸ್, ಇದನ್ನ ಹಿಂಗೆ, ಬಟ್ ಬೆಳ್ಳಗೆ ಹಿಂಗಾಗುತ್ತೆ. ಬೆಳಗ್ಗೆ ಆಗ್ಬಾರ್ದು ಅನ್ನೋದಾದ್ರೆ ಗ್ಲೌಸ್ ಹಾಕೊಳ್ಳಿ, ತೊಂದರೆ ಇಲ್ಲ. ಬಟ್ ನೀವು ಹಾಕೊಂಡಾಗ ಐದು ನಿಮಿಷಕ್ಕೆ ನಾವು ನೀಟಾಗಿ ಕೂದಲು ಗಟ್ಟಿ ಆಗಲ್ಲ. ಆಮೇಲೆ ಕೇಳ್ತೀರಾ ಶಾಂಪು ಹಾಕೋಬೇಕಾ ಅಂತ. ಬಟ್ ನಾನು ಒಂದೇನು ಹೇಳ್ತೀನಿ ಅಂದ್ರೆ, ಡೈರೆಕ್ಟ್ ಈಗ ನಾವು ಹೇರ್ ಕಲರಿಂಗ್ ಮಾಡಿದೀವಿ, ಶಾಂಪೂಲೇ ವಾಶ್ ಮಾಡ್ಕೊಂಡ್ ಬರ್ಬೋದು. ಆದ್ರೆ ನಾನು ಏನ್ ಹೇಳಿದ್ದು, ಕೂದಲು ಸಾಫ್ಟ್ ಆಗಿರುತ್ತೆ, ಗಟ್ಟಿ ಆಗಲ್ಲ ಅಂತ ಹೇಳಿದಲ್ಲ. ಫಸ್ಟ್ ಡೇಗೆ ನೀವು ಪ್ಲೈನ್ ನೀರಲ್ಲಿ, ಮಾಮೂಲಿ ನೀರಲ್ಲೇ ತೊಳಿರಿ, ಅಲ್ಲಿ ಕಲರ್ ಎಷ್ಟು ಹೋಗುತ್ತೆ. ಯಾಕಂದ್ರೆ ನಾವು ಬೇರೆ ಕಲರ್ ಹಾಕ್ದಾಗ ಫುಲ್ black ತರ ಹೋಯ್ತಾ ಇರುತ್ತೆ. ಬಟ್ ಈ ಕಲರ್ ಹಾಕ್ದಾಗ ಬರೀ ಪ್ಲೈನ್ ನೀರ್ ತರನೇ ಹೋಗಿರುತ್ತೆ, ಕಲರ್ ಏನು ಹೋಗಲ್ಲ. ಆಮೇಲೆ ನಾವು ಕೂದಲನ್ನ ಸ್ನಾನ ಮಾಡ್ಕೊ ಬಂದ ತಕ್ಷಣ ಹಿಂಗ್ ಅಂದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕೂದಲು ಸಾಫ್ಟ್ ಆಗಿರುತ್ತೆ, ಶೈನಿಂಗ್ ಹೆಂಗಿದೆ ಅನ್ನೋದು ನಿಮ್ಗೆ ನೋಟೆಡ್ ಆಯ್ತದೆ. ಹಂಗಿದ್ದಾಗ ನೆಕ್ಸ್ಟ್ ಬೇಕಾ ಸೆಕೆಂಡ್ ಟೈಮ್ ನೀವು ಡೈ ಮಾಡಿದಾಗ ಶಾಂಪೂನೇ ಹಾಕೊಳ್ಳಿ, ತೊಂದರೆ ಇಲ್ಲ. ಫಸ್ಟ್ ಟೈಮ್ಗೆ ನೀವು ಟೆಸ್ಟಿಂಗ್ಗೋಸ್ಕರ ಆದ್ರೂ ಹಂಗೆ ತೊಳ್ಕೊಬನ್ನಿ. ಅಲ್ಲ ಅಕಸ್ಮಾತ್ ನಮ್ಗೆ ಹಂಗಾಗಲ್ಲ, ಆದಷ್ಟಾಗ್ಲಿ ಅಂದ್ರೆ ಶಾಂಪು ಹಾಕೊಳ್ಳಿ. ಇದರಲ್ಲಿ ಶಾಂಪೂನೇ ಹಾಕೊಳ್ಳಂಗಿಲ್ಲ, ಶಾಂಪು ಹಾಕೋಬೇಕು ಅಂತ ಏನು ರೂಲ್ಸ್ ಇಲ್ಲ, ನಿಮ್ಮ ಅನುಕೂಲ ತಕ್ಕಂತೆ. ಆಮೇಲೆ ಕೈಗೆ ಗ್ಲೌಸ್ ಹಾಕೋತೀವಿ ಅಂದ್ರೂ ಹಾಕೊಳ್ಳಿ, ಬೇಡ ಅಂದ್ರೂ ಬೇಡ. ಬಟ್ ಒಬ್ಬೊಬ್ರಿಗೆ ಫಿಂಗರ್ಸ್ ಆಗುತ್ತೆ, ಆದಷ್ಟು ಗ್ಲೌಸ್ ಹಾಕೊಳ್ಳಿ. ಯಾಕಂದ್ರೆ ಒಬ್ಬೊಬ್ರಿಗೆ ಆಗಲ್ಲ, ಒಬ್ಬೊಬ್ರಿಗೆ ಆಗುತ್ತೆ ಅಂತ. ಯಾಕಂದ್ರೆ ಹೀಟ್ ಬಾಡಿಯವ್ರಿಗೆ ಕೈಗೆ ಆಗ್ಬೋದು. ಬಟ್ ಇದು ಚೆನ್ನಾಗಿದೆ ಫ್ರೆಂಡ್ಸ್, ವರ್ತಬಲ್ ಆಗಿದೆ, ರೀಸನಬಲ್ ಆಗಿದೆ. ಇದು ನನ್ನ ಪ್ರಕಾರ ಟೆನ್ ಟೈಮ್ಸು ಅಂತ ಜಾಸ್ತಿ ಬರುತ್ತೆ ಅನ್ಕೋತೀನಿ. ಸುಮಾರು ನಾವು ಬರೀ ಟೆನ್ ಟೈಮ್ಸ್ ಅನ್ಕೊಂಡ್ರು ಇದನ್ನೇ ನನ್ನ ಪಾರ್ಲರ್ ಬಂದು ಟೆನ್ ಟೈಮ್ಸ್ ಅವ್ರು ಇದು ಹೇರ್ ಕಲರಿಂಗ್ ಮಾಡಿಸ್ಕೊಂಡ್ರೆ ಟೂ ಫಿಫ್ಟಿ ಅಂತ ಟೆನ್ ಟೈಮ್ಸ್ ನೀವು ಲೆಕ್ಕ ಹಾಕೊಳ್ಳಿ, ಎರಡೂವರೆ ಸಾವಿರ ಆಯಿತು. ಅದೇ ಥರ ಮನೆಗಳೆಲ್ಲ ಹಾಕೋತಾರೆ ಅನ್ಕೊಳ್ಳಿ. ಈಗ ಉದಾಹರಣೆ ಒಳ್ಳೆ ಕಂಪನಿ ಐಟಮ್ಸ್ ಅಂದರೆ ನೂರು ರೂಪಾಯಿ ಅನ್ಕೊಳ್ಳೋಣ. ಅವ್ರದ್ದೇ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ತಂದಿರ್ತಾರೆ, ಪಾರ್ಲರ್ಗೆ ಒಂದು ಐವತ್ತು ರೂಪಾಯಿ ಕೊಟ್ಟು ಹಾಕ್ಸ್ಕೊಬತ್ತೀವಿ ಅಂದರೆ ನೂರು ರೂಪಾಯಿ. ನೂರು ರೂಪಾಯಿಗೆ ಬಂತು ಅಂದರೆ ತೌಸಂಡ್ ರುಪೀಸ್ ಆಯಿತು. ನೀವು ಕೊಡ್ತಿರೋದು ಎಷ್ಟು? ಫೋರ್ ಫಿಫ್ಟಿ ರುಪೀಸು. ಆರಾಮಾಗಿ ಟೆನ್ ಟೈಮ್ಸ್ಗಿಂತ ಹೆಚ್ಚಿಗೆ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಇದೆ. ಏನೂ ಯಾರೂ ಸಂಕೋಚ ಡೌಟ್ ಏನೂ ಪಡ್ದಂಗೆ ಆರಾಮಾಗಿ ಯೂಸ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಪ್ರತಿಯೊಬ್ರು ತಗೊಳ್ಳಿ ಅಂತ ಹೇಳ್ತಾ, ಡೌಟ್ ಏನೇ ಇದ್ರೂ ನಾನು ಯೂಟ್ಯೂಬಲ್ಲಿ ಕಮೆಂಟ್ ಮಾಡೋ ಮುಖಾಂತರ, ಶೇರ್ ಮಾಡೋ, ಮತ್ತೆ ನಂದು I D ಬಂದು ಇನ್ಸ್ಟಾಗ್ರಾಮಲ್ಲಿ ನಮ್ಮ I D ಇದೆ, Benaka Enterprises ಅಂತ. ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ I D ಇರೋದ್ರಿಂದ ಅಲ್ಲೂ ಫಾಲೋ ಅಪ್ ಮಾಡಿದ್ರೆ ಡೈಲಿ ಅಪ್ಡೇಟು ಶಾರ್ಟ್ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ಅಲ್ಲಿ ಎಲ್ಲ ಫಾಲೋಅಪ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ ಫ್ರೆಂಡ್ಸ್. Thank you.